ದಲಿತರಿಗೆ ಮಂಜೂರಾಗಿದ್ದ ಭೂಮಿಯನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಕಬಳಿಸಿರುವ ಆರೋಪದ ಮೇಲೆ ಆರೋಪಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೋಲಾರ ಸಂದೇಶ್ ಅವರು ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೂಮಿ ಕಬಳಿಕೆ ಹಿಂದೆ ದೊಡ್ಡ ಜಾಲವೇ ಕೆಲಸ ಮಾಡಿದೆ ಎಂದು ಆರೋಪಿಸಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕಿನ ಸಾದರಮಂಗಲ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೊಂದು ಬಾರ್ ಒಂದರಲ್ಲಿರುವ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆ ಸರ್ಕಾರಿ ಹಿಡುವಳಿ ಜಮೀನು ಮೂಲತಃ ವೆಂಕಟ ಬಿನ್ ಕುಂಟಹನುಮ ಎಂಬುವರಿಗೆ ಮಂಜೂರಾಗಿತ್ತು. ಆದರೆ ಕಂದಾಯ ಪಾವತಿ ಮಾಡಿಲ್ಲ ಎಂದು ಸುಳ್ಳು ದಾಖಲೆ ಸೃಷ್ಟಿಸಿ ಈ ಭೂಮಿಯನ್ನ ಹರಾಜು ಪ್ರಕ್ರಿಯೆ ಮೂಲಕ ಮಾರಾಟ ಮಾಡಲಾಗಿದೆ ಎಂದು ವರದಿಯಾಗಿದೆ. ಈ ಭೂಮಿಯ ಅಂದಾಜು ಮೌಲ್ಯ ನೂರಾರು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಈ ಸಂಬಂಧ ತಹಶೀಲ್ದಾರ್ ಕಚೇರಿಯನ್ನ ಸಂಪರ್ಕಿಸಿದಾಗ ಯಾವುದೇ ರೀತಿಯ ಹರಾಜು ಪ್ರಕ್ರಿಯೆ ನಡೆದಿಲ್ಲ ಎಂದು ಸ್ಪಷ್ಟಪಡಿಸಿರುವುದಾಗಿ ಸಂದೇಶ್ ತಿಳಿಸಿದ್ದಾರೆ. ಅಲ್ಲದೆ ಕಂದಾಯ ಪಾವತಿಸಿದ ಕಂದಾಯ ಪಾವತಿಸಿದ ಕುರಿತು ದಾಖಲೆಗಳು ಲಭ್ಯವಿವೆ ಎಂದು ಹೇಳಿದ್ದಾರೆ. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಭೂಮಿ ಕಬಳಿಕೆಯಲ್ಲಿ ಭಾಗಿಯಾದ ಜೋನಾಶ ನಾಗರಾಜ ರೆಡ್ಡಿ, ಚಿತ್ರ ಸುರೇಶ್ ರೆಡ್ಡಿ ಮತ್ತು ರಮೇಶ್ ಬಾಬು ಅವರ ವಿರುದ್ಧ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದಲ್ಲದೆ ಸಾವಿರದ ಒಂಬೈನೂರ ಐವತ್ತಾರು ಮತ್ತು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ವೆಂಕಟ ಬಿನ್ ಕುಂಟಹನುಮ ಅವರಿಗೆ ಮಂಜೂರಾದ ಜಮೀನಿಗೆ ಸಂಬಂಧಿಸಿದಂತೆ ಖಾತಾ ಮತ್ತು ಪಹಣಿ ದಾಖಲೆಗಳನ್ನು ಒದಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಸಂದೇಶ್ ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಭಾಗಿಯಾದ ಎಲ್ಲರನ್ನ ಕಾನೂನಿನ ಅಡಿಯಲ್ಲಿ ತರಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಈ ಭೂಮಿ ಕಬಳಿಕೆ ಪ್ರಕರಣದಲ್ಲಿ ಭಾಗಿಯಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಿವಿಧ ದಲಿತ ಸಂಘಟನೆಗಳು ಆಗ್ರಹಿಸಿವೆ.
ಜಿಲ್ಲೆ ಕೆ ಆರ್ ಪುರಂ ಹೋಬಳಿ ಸಾದರಮಂಗಲ ಗ್ರಾಮ, ಸರ್ವೆ ನಂಬರ್ ಇಪ್ಪತ್ತೊಂದು ಸಬ್ ಒಂದು. ಇಲ್ಲಿ ನಾಲ್ಕು ಎಕರೆ ಹದಿನೆಂಟು ಗುಂಟೆ ಜಮೀನು ಬುರ್ರೋಡ ಅನ್ನೋರಿಗೆ I L L ಆರು ಪ್ರಿಮ್ಲರು ಮತ್ತು ಬೇರೆ ಎಲ್ಲ ದಾಖಲೆಗಳಲ್ಲಿ, ಅಂದರೆ ಹಿಡುವಳಿ ಲ್ಯಾಂಡ್ ಇದು, ಎಲ್ಲ ದಾಖಲೆಗಳಲ್ಲಿನೂ ಸುಮಾರು ನಾಲ್ಕು ಎಕರೆ ಅದು
ವೆಂಕಬಿನ್ ವೆಂಕ ವೆಂಕಬಿನ್ ಕುಂಟನ್
ವೆಂಕಾಬಿನ್ನು ಬುರ್ರೋಡ ಇವ್ರಿಗೆ ನಾಲ್ಕು ಎಕರೆ ಜಮೀನು ಸರ್ಕಾರದಿಂದ ಅಲ್ಲ, ಮತ್ತು ಇವ್ರು I L L premier ಎಲ್ಲ ಸರ್ಕಾರಕ್ಕೆ ಆಗಲೇ ಆ ಕಾಲದಲ್ಲೇ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಈ ಜಾಗದಲ್ಲಿ ಇರ್ತಾರೆ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಈ ಜಾಗನ ಆ ಟೈಮಲ್ಲೇ ಕೆಲವರು ಭೂಗಳ್ರು ಏನು ಮಾಡ್ತಾರೆ, ಏನಾದರೂ ಮಾಡಿ ಈ ಜಾಗನ ಕಬಳಿಕೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಇವ್ರು ಯಾರು ಮಾರ್ದಿರ ಇದ್ರು ಈ ಜಾಗ ಹರಾಜಾಗೈತೆ. ಸಿ ಈಗ ಇಲ್ಲಿ ನಮ್ಮ ಹಿಂದೆ ನಿಂತ್ಕೊಂಡಿದಾರಲ್ಲ ಇವರೆಲ್ಲ ಯಾರು, ಇವಾಗ ನಾವು ಹೇಳಿದ್ವಲ್ಲ ಬುರ್ರೋಡ ಮತ್ತು ವೆಂಕ ಮತ್ತು ಇವ್ ಕುಂಟನಮ್ಮ, ಇವ್ರ ವಂಶಸ್ಥರು ಇವರೆಲ್ಲ.
ವೆಂಕಪ್ಪ
ಇವರೆಲ್ಲ ಬದುಕಿದ್ರು ವಂಶಸ್ಥರೇ ಇಲ್ಲ. ಯಾರು ಇವ್ರು ದಲಿತರಾಗಿದ್ದು, ಇವ್ರು ಬದುಕಿದ್ರು ಇವ್ರ ವಂಶಸ್ಥರೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಜಾಗನ ಹರಾಜ್ ಹಾಕಿದ್ದಾರೆ. ಹರಾಜ್ ಮುಖಾಂತರ ನಮ್ಗೆ ಕ್ರಯ ಆಗೈತೆ ಅಂತ.
ಹರಾಜು ಮುಖಾಂತರ ಕ್ರಯ ಆಗಿದೆ ಅಂತ ಹೇಳ್ಬಿಟ್ಟು ಈ ಜೋನಶಾ ಪ್ರಾಜೆಕ್ಟು ಮತ್ತು ಇವ್ರು ಯಾರೋ ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವ್ರು ಯಾರೋ ಮುಸ್ತಾಕ್ ಪಾಷಾ ಅನ್ನೋನು, ಇವರೆಲ್ಲ ಏನು ಮಾಡ್ತಾರೆ, ಇದಕ್ಕೆ ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಈ ಜಮೀನು ಕಬಳಿಕೆ ಮಾಡ್ತಾರೆ. ಸಿ ಆ ಟೈಮಲ್ಲೇ ಇಲ್ಲಿರೋಂಥ ದಲಿತರು ಏನು ಮಾಡ್ತಾರೆ ಗೊತ್ತಾ, ಆ ಟೈಮಲ್ಲೇ ಇವ್ರ ವಿಚಾರವಾಗಿ ಒಂದು ವಾಯ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ, ಇವರು ತಂದೆ ಇವ್ರ ತಾತ ಇವರು ಇಲ್ಲಿ ನೋಡಿ ಇಲ್ಲಿದ್ದಾರಲ್ಲ, ಇವ್ರ ತಾತ ಇವರೆಲ್ಲ ವಾಯ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಅವ್ರಿಗೇನು ಮಾಡ್ತಾರೆ ಗೊತ್ತಾ, ಈ ವ್ಯಕ್ತಿ ಯಾರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಯಾರೋ ಮುಸ್ಲಿಂ ಹೆಸರು ತೋರಿಸಿ ಹರಾಜು ತೋರಿಸಿದ್ದಾರೆ ಹಿಂಗೆಲ್ಲ ಮ ಇದು ಮಾಡಿರೋಂಥ ವ್ಯಕ್ತಿ ಈ ಹಿಂದೆ ಹಲವಾರು ಕ್ರಿಮಿನಲ್ಲು ಬ್ಯಾಕ್ಗ್ರೌಂಡ್ ಹೊಂದ್ಕೊಂಡಿದ್ದು, ಆ ಟೈಮಲ್ಲೇ ಇವ್ರನ್ನ ಕೊಲೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ಜಾಗಕ್ಕೆಲ್ಲ ನೀಟಾಗಿ ಕಾಂಪೌಂಡ್ ಹಾಕ್ತಾರೆ. ನಾಲ್ಕು ಎಕರೆ ಹದಿನೆಂಟು ಗುಂಟೆಯಲ್ಲಿ ಕೇವಲ ಒಂದು ಮೂವತ್ತೇಳು ಗುಂಟೆ ನೋಡಿ, ಇವಾಗ ಪ್ರೆಸೆಂಟ್ ಇವರು ಮೂವತ್ತೇಳು ಗುಂಟೆಲಿ ಪೊಸಿಷನಲ್ಲಿ ಇದ್ದಾರೆ, ಇವರೇ ಪೊಸಿಷನಲ್ಲಿ ಇರೋದು. ಆದರೆ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ. ಯಾರು? ರಮೇಶ್ ಬಾಬು, ಮತ್ತು ಇವರು ಸುರೇಶ್ ರೆಡ್ಡಿ, ಮತ್ತು ಇವರು ಜೋನಶಾ ಪ್ರಾಜೆಕ್ಟ್ ಅವರು ನಾಗರಾಜ್ ರೆಡ್ಡಿ, ಇವರೆಲ್ಲ ಸೇರಿ ನಾಗರಾಜ್ ರೆಡ್ಡಿ ಇವರೆಲ್ಲ ಚಿತ್ರ ಚಿತ್ರ ಸುರೇಶ್ ರೆಡ್ಡಿ.
ಚಿತ್ರ ಸುರೇಶ್ ರೆಡ್ಡಿ ಚಿತ್ರ ಸುರೇಶ್ ರೆಡ್ಡಿ ಕೇರ್ಪುರ. ನನ್ನ ಹೆಸರು ಪುನೀತ್ ಕುಮಾರ್ ಅಂತ. ನಾನು ಈ ಮೂಲ ಜಮೀನ ತಾ ನಮ್ಮ ತಾತನವ್ರದ್ದಾಗಿರ್ತೈತೆ. ಇದು ಕೇರ್ಪುರ ಹೋಬಳಿ ಸಾದರಮಂಗಲ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂದು ಬಾರ್ ಒಂದರಲ್ಲಿ ಮುನಿ ವೆಂಕಟವ್ರು ಬುರೋಡ ಅನ್ನೋರು ನಾನು ಹರಾಜಿನಲ್ಲಿ ತಗೊಂಡಿದ್ದೀನಿ ಅಂತ ಮ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಏನು ದಾಖಲೆ ಇಲ್ಲ ಅಂತ ತಹಶೀಲ್ದಾರ್ ಮನೆ ದ ತಹಶೀಲ್ದಾರ್ ಅವರು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ, ಯಾವುದೇ ದಾಖಲಾತಿ ಇಲ್ಲ ಅಂತ. ಇದಾದ ನಂತರ ನಾವೆಲ್ಲ ದಾಖಲಾತಿಗಳನ್ನೆಲ್ಲ ಸರ್ಚ್ ಮಾಡಿದಾಗ I L R R preliminary ಮೂಲ ಸರ್ವೆ ಸ್ಕೆಚ್ಗಳು ಇದರಲ್ಲೆಲ್ಲ ನಮ್ಮ ತಾತನ ತಾತನವರಾದ ವೆಂಕಾಬಿನ್ ಕುಂಟನಮ್ಮರವರ ಹೆಸರಲ್ಲಿ ಈಗಲೂ ಸಹ ಇದೆ. ಈ ಈಗ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆ ಎಮ್ ಆರ್ ಪಿ ಐನೂರ ಎಮ್ ಪಿ ಆರ್ ಐನೂರ ತೊಂಬತ್ತಾರು ಬಾರ್ ಐವತ್ತೈವತ್ತೊಂದರ ಪ್ರಕಾರ ಅಳತೆ ಮಾಡಿ ಸು ಇಸ್ಸ ಅಂತೆ ಪೋಡಿ ಮಾಡಿರ್ತಾರೆ ಅಂತ ತಹಶೀಲ್ದಾರ್ ಅವರು ಐವತ್ತೈವತ್ತೊಂದರಲ್ಲಿ ಎಂಟ್ರಿ ಮಾಡಿರ್ತಾರೆ. ಹಾಗೂ ವೆಂಕಟಾ ಬಿನ್ ಕುಂಟನ್ಮನಿಗೆ ಡಿ ಎಸ್ ಓ ರಂತೆ ನೂರಿಪ್ಪತ್ತೈದು ಬಾರ್ ತೊಂಬತ್ತ ಸಾವಿರದ ಒಂಬೈನೂರ ಐವತ್ತಾರು ಐವತ್ತೇಳರಲ್ಲಿ ಇಪ್ಪತ್ತೊಂದು ಬಾರ್ ಒಂದರಲ್ಲಿ ಆದೇಶ ಆಗಿರ್ತದೆ. ಇದೆಲ್ಲ ಇದ್ರೂ ಮೂಲ I L ಆರಲ್ಲಿ ಇಪ್ಪತ್ತು ವರ್ಷದಿಂದ ಅಂದರೆ ನಮಗೆ ಐವತ್ತಾರು ಐವತ್ತೇಳರಲ್ಲಿ ಗ್ರ್ಯಾಂಟ್ ಆಗುತ್ತೆ. ಅದರಿಂದನೇ ಇಪ್ಪತ್ತು ವರ್ಷದಲ್ಲಿ ನಾವು ಜಮೀನಲ್ಲಿದ್ರಿ ಅಂತ ಖಾತೆದಾರರಾಗಿ ಅನುಭವದಲ್ಲಿದ್ರಿ ಅಂತ ದಾಖಲಾತಿ ಇದೆ. ಹಾಗೆ ಇವರು ಟ್ಯಾಕ್ಸ್ ಕಂದಾಯ ಕಟ್ಟಿಲ್ಲ, ನಾವು ಹರಾಜು ಹಾಕಿದ್ದೀರಿ ಅಂತ ಹೇಳ್ತಾರೆ. ವೆಂಕಾಬಿನ್ ಕುಂಟನ್ಮನ್ನವರು ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆಗೆ ಆರು ರೂಪಾಯಿ ನಾಲ್ಕು ಆಣೆ ಕಂದಾಯ ಕಟ್ಟಿದ್ದೀನಿ ಅಂತ I L R R ಪ್ರಿಲಿಮಿನರಿನಲ್ಲಿ entry ಇದೆ, ಅಸೆಸ್ಮೆಂಟ್ ಕಟ್ಟಿದ್ದೀನಿ ಅಂತಿದೆ. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಲ್ಲಿ ಕಾಲಂ ಒಂಬತ್ತರಲ್ಲಿ ಕಬ್ಜ ಕಬ್ಜೆ ಅಥವಾ ಸ್ವಾಧೀನದಾರರ ಹೆಸರು ಅಂತ ಬರುತ್ತೆ. ಅದರಲ್ಲಿ ವೆಂಕಾಬಿನ್ ಕುಂಟನ್ಮ ಅಂತ ಇರುತ್ತೆ ನಮ್ಮ ತಾತನವರ ಹೆಸರು. ಅದನ್ನೇನು ಮಾಡ್ತಾರೆ ಅಂದರೆ ರೌಂಡ್ ಅಪ್ ಮಾಡಿ ಕೆ ನಾರಾಯಣಪ್ಪ ಅನ್ನೋರಿಗೆ ಕ್ರಯದ ಮೂಲಕ ಬಂದಿದೆ ಅಂತ ಅಲ್ಲಿಂದ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ. ಅದು ಕ್ರಿಯೇಟ್ ಮಾಡ್ತಾರೆ. ಅದರಿಂದ ಯಾ ನಾವು ನಮಗೂ ಕೆ ನಾರಾಯಣಪ್ಪನಿಗೆ ಯಾವುದೇ ಸಂಬಂಧ ಇರಲ್ಲ. ಈಗ ಮೂಲ ದಾಖಲಾತಿಗಳನ್ನೆಲ್ಲ ಪ- ಪರಿಶೀಲನೆ ಮಾಡಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆದೇಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಇದಕ್ಕೆ ನಾವು ಎಲ್ಲ ಭಯ ಬಿದ್ದು ಇಷ್ಟು ದಿನ ಇಷ್ಟು ವರ್ಷದಿಂದ ನಾವು ಇಲ್ಲಿ ಬರ್ದೇ ಇದ್ರಿ. ನಾವು ವಿಡಿಯೋಗಳನ್ನೆಲ್ಲ ನೋಡಿ ಸಂದೇಶ್ ಅಣ್ಣವ್ರು ಎಲ್ಲರಿಗೂ ನ್ಯಾಯ ಕೊಡಿಸ್ತಾ ಇದ್ರು ಅಂತೆಲ್ಲ ನೋಡಿ ಸಂದೇಶ್ ಅಣ್ಣವರು ನಮಗೆ ಈ ಸಲ ಹೆಲ್ಪ್ ಮಾಡ್ತಾರೆ, ಆ, ನ್ಯಾಯ ಕೊಡಿಸ್ತಾರೆ ಅಂತ ನಮಗೆ ನಂಬಿಕೆಯಿಂದ ನಾವು ಈ ದಿನ ನಾ ಸಂದೇಶ್ ಅಣ್ಣವ್ರನ್ನ ಜಾಗಕ್ಕೆ ಕರೆಸಿದ್ದೀವಿ.
ನಂಬಿಕೆ ಇಟ್ಕೊಂಡು ಬಂದಿದ್ದೀರಿ, ನೀವು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಂತೀರಿ.